ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಶುಕ್ರವಾರ ಇಪ್ಪತ್ತ ಎರಡನೇ ತಾರೀಕು. ಸೊ ನಾನು ಇವತ್ತಿಲ್ಲಿ ಹೇಗೆ ನನ್ನ ದಿನಚರಿಯನ್ನು ಕಳೆದೆ ಅಂತ ನಾನು ಇವತ್ತು ಹೇಳ್ತಾ ಹೋಗ್ತೀನಿ. ಸೊ ನಾನು ಎದ್ದಿದ್ದು ಆರು ಗಂಟೆ. ನಮ್ಮ ಮನೆಯವ್ರಿಗೆ ಹುರುಳಿಕಾಯಿ ಚಿತ್ರಾನ್ನ ಮಾಡಿ ಕಳಿಸಿ ನಾನು ಆರು ಗಂಟೆಯಿಂದ ಕೆಲಸ ಶುರು ಮಾಡಿದ್ದಕ್ಕೆ ಸೊ ಹನ್ನೆರಡು ಗಂಟೆ ಆಯಿತು. ಏನಕ್ಕೆ ಅಂತ ಅಂದರೆ ಒಂದು ಕಡೆ ಶುಕ್ರವಾರದ ಕೆಲಸ, ಹಾಗೆ ಇನ್ನೊಂದು ಕಡೆ ನಂಜನಗೂಡು ತೇರೊಪ್ಪತ್ ಇರೋದ್ರಿಂದ ನಾನು ನೆಲೊಪ್ಪತ್ತು ಬಿಟ್ಟಿದ್ದು. ಅದು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಹಾಕ್ತೀನಿ, ಹೇಗೆ ಒಂದು ಪೂಜೆಯನ್ನು ಮಾಡಿ ಹೇಗೆ ಸಲ್ಲಿಸಬೇಕು ದೇವರಿಗೆ ಪ್ರಸಾದವನ್ನು, ನೆಲೊಪ್ಪತ್ತೆ ಹೇಗೆ ಬಿಡಬೇಕು ಅಂತ ಮಾಡಿದ್ದೀನಿ. ಸೊ ಅದ್ರ ಜೊತೆಗೆ ಇಷ್ಟೆಲ್ಲ ಕೆಲಸವನ್ನು ಮಾಡಿ ಹೇಗೆ ನನ್ನ ಟೈಮನ್ನು ಸ್ಪೆಂಡ್ ಮಾಡಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಸೊ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿ ನಾನಿಲ್ಲಿ ದೋಸೆಗೆ ಹಾಕ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿಗೆ ಎರಡು ಇಡೀ ಉದ್ದಿನಬೇಳೆ, ಒಂದು ಇಡೀ ಕಡ್ ಕಡಲೆಬೇಳೆ ಹಾಕಿ ದೋಸೆಗೆ ನೆನೆ ಹಾಕಿದ್ದೀನಿ. ಹಾಗೆ ನಿಂಬೆಹಣ್ಣು ಚಿತ್ರಾನ್ನ ಸಹ ನಾನಿಲ್ಲಿ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಮನೆಯವ್ರಿಗೆ ಬಾಕ್ಸ್ಗೆ ಹಾಕಿಟ್ರೆ ಅವರು ತಿಂತಾರೆ ಅಂತ ನಾನು ಸ್ವಲ್ಪ ಮೈಸೂರಿಗೆ ಹೋಗ್ಬೇಕಾಗಿತ್ತು, ಆದ್ರಿಂದ ಸ್ವಲ್ಪ ಎಲ್ಲವನ್ನ ಮಾಡಿಟ್ಕೋತಾ ಇದ್ದೀನಿ. ಹಾಗೆ ಮಾವಿನಕಾಯಿ ಇತ್ತು, ಅದಕ್ಕೆ ಉಪ್ಪು ಹಾಗೆ ಖಾರದ ಪುಡಿ ಹಾಕಿಟ್ಕೋತಾ ಇದ್ದೀನಿ. ಬೇಕಿದ್ರೆ ಹಾಗೇನು ಸಹ ತಿನ್ಬಹುದು, ಇಲ್ಲ ಒಂದು ನಾಲ್ಕೈದು ದಿನ ಚೆನ್ನಾಗಿ ನೆಂದ ಮೇಲೆ ಒಗ್ಗರಣೆ ಹಾಕಿದ್ರೆ ಉಪ್ಪಿನಕಾಯಿ ಥರ ಚೆನ್ನಾಗಿರತ್ತೆ, ಅದನ್ನು ಸಹ ನೀವು ತಿನ್ನಬಹುದು, ತುಂಬ ಟೇಸ್ಟಿಯಾಗಿರತ್ತೆ. ಅದು ಬೇಡ ಅಂತ ಅಂದರೆ ಅದರಲ್ಲೇ ಸಹ ನಾವು ಚಿತ್ರಾನ್ನನೂ ಸಹ ಮಾಡಿಕೊಂಡು ತಿನ್ನಬಹುದು. ಅದೇ ರೀತಿ ನಾನಿಲ್ಲಿ ಬೆಲ್ಲವನ್ನು ಒಂದು ಕಡೆ ಸೈಡು ಕರಗಿಸೋಕ್ಕೆ ಇಟ್ಕೊಂಡಿದ್ದೀನಿ. ಯಾಕಂತ ಅಂದರೆ ಈ ಒಂದು ಬೇಸಿಗೆಗೆ ಫುಲ್ಲು ಎಲ್ಲ ಜಿನ್ಗತ್ತೆ, ಅಂದರೆ ಕರಗತ್ತೆ. ಆದ್ರಿಂದ ನಾನು ಅದನ್ನು ಕರಗಿಸ್ಬಿಟ್ಟು ನೀಟಾಗಿ ಸೋಸ್ಕೊಂಡು ಇಟ್ಕೊಂಡ್ರೆ ಹಾಳು ಆಗೋದಿಲ್ಲ, ಜಿನ್ಗೋದು ಇಲ್ಲ. ಬಟ್ಟೆನೂ ಸಹ ವಾಶ್ ಆಗಿತ್ತು, ಎಲ್ಲವನ್ನ ನಾನಿಲ್ಲಿ ಒಣಗಾಕೋತಾ ಇದ್ದೀನಿ. ಒಂದೊಂದು ಕೆಲಸವನ್ನ ಅಲ್ಲಲ್ಲೇ ಬೇಗ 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 ಮಾಡ್ಕೊಬಿಟ್ರೆ ಬೇಗ ಆಗ್ಬಿಡತ್ತೆ. ಯಾವುದೇ ರೀತಿ ಒಂದು ಟೈಮು ನಮ್ಗಿದ ವೇಸ್ಟ್ ಆಗೋದಿಲ್ಲ. ಯಾಕಂದರೆ ಒಂದು ಕೆಲಸ ಮಾಡೋದು ಕುತ್ಕೊಳ್ಳೋದು, ಇನ್ನೊಂದು ಕೆಲಸ ಮಾಡೋದು ಕುತ್ಕೊಳ್ಳೋದು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ತನಕ ಸಂಜೆ ತನಕ ಏನು ಮಾಡ್ತಿದ್ದೆ, ಅಯ್ಯೋ ಪೂಜೆ ಮಾಡೋಕೆ ಇಷ್ಟೋ ತನಕ ಆಗೋಯ್ತು ಅಂತ ಅನ್ನಿಸ್ತಾ ಇರತ್ತೆ. ನಾವು ಯಾವುದೇ ಒಂದು ಪೂಜೆಗಳಾಗಲಿ, ಅಂದರೆ ಹಬ್ಬ ಹುಣ್ಣಿಮೆಗಳು ಬಿಟ್ಟು ಬೇರೆ ಒಂದು ಪೂಜೆ ಮಾಡೋದಾದರೆ ಹನ್ನೆರಡು ಗಂಟೆ ಒಳಗಡೆ ನಾವು ಪೂಜೆಯನ್ನು ಮುಗಿಸ್ಬೇಕು, ಯಾವುದೇ ರೀತಿ ಲೇಟನ್ನು ಮಾಡಬಾರ್ದು. ಹನ್ನೆರಡು ಗಂಟೆ ಮೇಲ್ಗಡೆ ಮಾಡಿದ್ರೆ ಪೂಜೆ ಸಲ್ಲೋದಿಲ್ಲ. ಬಟ್ ಹಬ್ಬ ಹುಣ್ಣಿಮೆಗಳಿಗೆ ಹಾಗಿರೋದಿಲ್ಲ. ಮಾಮೂಲಿ ದಿನಗಳಲ್ಲಿ ಹನ್ನೆರಡು ಗಂಟೆ ಒಳಗಡೆ ನಾವು ಪೂಜೆಯನ್ನ ಮಾಡಬೇಕು.
ಹಾಗೆ ನಮ್ಮ ಗಿಡದಲ್ಲಿ ಗುಲಾಬಿನೂ ಸಹ ಬಿಟ್ಟಿದೆ. ಏನೇ ಆಗಲಿ ಗಿಡದಲ್ಲಿ ಬಿಟ್ಟಿರೋ ಗುಲಾಬಿನ ತೆಗೆದು ದೇವ್ರಿಗೆ ಮುಸ್ತ ಮುಡಿಸ್ದಾಗ್ಲೇ ಒಂದು ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ. ಸೊ ಬಾಲ್ಕನಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಈರುಳ್ಳಿನ ಬಿಸಿಲಿಗೆ ಹಾಕಿರ್ತೀನಿ ನಾನು ಆದಷ್ಟು, ಅದು ಬೇಸಿಗೆಗೆ ಇದಾಗತ್ತೆ ಅಂತ ಅಂದ್ಬಿಟ್ಟು ಅದೆಲ್ಲ ತುಂಬ ಕಸ ಬಿದ್ದಿತ್ತು. ಬಾಲ್ಕನಿ ಕ್ಲೀನ್ ಮಾಡಿಕೊಂಡು ಗಿಡಗಳಿಗೂ ಸಹ ನಾನು ನೀರನ್ನು ಹಾಕೋತಾ ಇದ್ದೀನಿ. ಈ ಬೇಸಿಗೆಯಲ್ಲಿ ಹೆಂಗೆ ಅಂತ ಅಂದರೆ ಬೆಳಿಗ್ಗೆ ಹಾಕಿದ್ರೆ ಸಂಜೆ ಅಷ್ಟರಲ್ಲೇ ಇರ್ಕೊಬಿಟ್ಟಿರತ್ತೆ. ಬಾಕಿ ಟೈಮಲ್ಲಂತೂ ಎರಡು ದಿನಕ್ಕೆ ಒಂದ್ಸತಿ ಹಾಕಿದ್ರು ತಡೀತಾ ಇತ್ತು. ಹಾಗೆ ಪಕ್ಷಿಗಳಿಗೆಲ್ಲ ನೀರಿಟ್ಟೆ. ನನಗೆ ಇದನ್ನ ಬೇಸಿಗೆ ಶುರುವಾಗುತ್ತವೆಂದು ಇಡ್ತಾ ಇದ್ದೀನಿ. ಒಂದೊಂದ್ಸತಿ ಕಡಲೆ ಹಾಗೆ ಹೆಸ್ರು ಕಾಳು ಏನಾದರೂ ಇಡ್ತಾ ಇರ್ತೀನಿ, ಪಾರಿವಾಳ ಬಂದು ತಿನ್ಕೊಂಡು ಹೋಗುತ್ತೆ. ಹಾಗೆ ಅಡುಗೆ ಮನೆಗೆ ಬಂದು ಎಲ್ಲ ಪಾತ್ರೆ ಅಷ್ಟಿದೆ ನೋಡಿ, ಇಷ್ಟನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ನೀಟಾಗಿ ಪಾತ್ರೆ ಎಲ್ಲ ಬೆಳ್ಕೊಳ್ಳೋಣ ಅಂದ್ಬಿಟ್ಟು ಈಚೆನೂ ಸಹ. ಅಂದರೆ ಬೆಂಗಳೂರಲ್ಲಿ ತುಂಬ ನೀರಿಗೆ ಕೊರತೆ ಆಗಿದೆ ಎಲ್ಲ ಕಡೆ. ಆದ್ದರಿಂದ ಆದಷ್ಟು ನಾವು ನೀರನ್ನು ಉಳಿತಾಯ ಮಾಡೋದ್ರಿಂದ ಅದೇ ಇನ್ನೊಂದು ಸಾರಿ ನಮಗೆ ಆಗತ್ತೆ ಅನ್ನೋ ಒಂದು ಮನೋಭಾವನೆ. ಮೊದಲು ನೀರನ್ನೇನು ವೇಸ್ಟ್ ಮಾಡ್ತಿರ್ಲಿಲ್ಲ, ಆದ್ರೂ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಕಂಟ್ರೋಲ್ ಮಾಡೋದು ನಮಗೆ ಉತ್ತಮ ಅಲ್ವಾ? ಆದ್ದರಿಂದ ಆದಷ್ಟು ಎಲ್ಲೆಲ್ಲಿ ಏನೇನು ಅಂತ ಸೂಕ್ಷ್ಮವಾಗಿ ಗಮನಿಸಿ ನೀರನ್ನ ಉಳಿತಾಯ ಮಾಡ್ತಾ ಇದ್ದೀನಿ. ಹಾಗೆ ಹೊಸ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮ ಎಲ್ಲ ಆಮೇಲೆ ಇಕ್ಕೊಳ್ಳೋಣ ಅಂದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ತುಳಸಿ ಕಟ್ಟೆಗೆ ಹೊಸ್ಲಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಚೆ ಕೆಲಸ ಎಲ್ಲ ಕೆಲಸ ಮಾಡಿಬಿಟ್ರೆ ಅದೇ ಜಾಸ್ತಿ ಕೆಲಸ ಇಡ್ಸ್ಕೊಳತ್ತೆ. ಇನ್ನು ದೇವ್ರನ್ನ ತೊಳೆದು ಬೆಳೆದು ಪೂಜೆ ಮಾಡ್ಕೊಬಿಡ್ಬೋದು. ಹೊಸ್ಲಿಗೂ ಸಹ ನಾನು ರಂಗೋಲಿ ಹಾಕಿ ತುಳಸಿ ಕಟ್ಟೆಗೂ ಸಹ ನಾನು ರಂಗೋಲಿ ಹಾಕ್ತಾ ಇದ್ದೀನಿ. ನೀವು ರಂಗೋಲಿನ ಹಾಕಬೇಕಿದ್ರೆ ಬಳಪದ ಮುಖಾಂತರ ಹಾಗೆ ಬಣ್ಣಗಳ ಮುಖಾಂತರ ಹಾಕಬೇಡಿ. ಯಾಕಂದರೆ ಒಂದು ಮನೆಗೆ ಒಂದು ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೋಬೇಕು ಅಂತ ಅಂದರೆ ಅಕಸ್ಮಾತು ನಾವೇ ಒಂದು ಮನೆಗೆ ಬರಬೇಕು, ಒಂದು ಚೆಂದ ಕಾಣಿಸ್ಬೇಕು, ನೆಮ್ಮದಿ ಇರಬೇಕು ಅಂದರೆ ರಂಗೋಲಿಯಲ್ಲಿ ಮಾತ್ರ ಒಂದು ಪಾಸಿಟಿವ್ ಎನರ್ಜಿ. ಯಾವುದನ್ನೇ ಆಗಲಿ ಹಳೆ ಕಾಲದಿಂದ ಸುಮ್ಮ ಸುಮ್ಮನೆ ಮಾಡಿಲ್ಲ, ಎಲ್ಲವೂ ನಮ್ಮ ಒಂದು ಸೈಂಟಿಫಿಕ್ಕಾಗಿ ಯೋಚನೆ ಮಾಡೋದಕ್ಕೆ ಹೋದರೆ ಎಲ್ಲವೂ ಒಳ್ಳೆಯದಕ್ಕೇನೆ. ರಂಗೋಲಿಯಲ್ಲಿ ಹಾಕೋದ್ರಿಂದ ಹಾಗೆಲ್ಲ ಅಕ್ಕಿ ಹಿಟ್ಟಲ್ಲಿ ಬಳಸ್ತಾ ಇದ್ರು. ಏನಕ್ಕೆ ಅಂತ ಅಂದರೆ ಪ್ರಾಣಿ ಪಕ್ಷಿಗಳೆಲ್ಲ ಬಂದು ತಿನ್ನಲಿ ಅದರಿಂದ ಆದ್ರೂ ಅನ್ನೋ ಒಂದು ಇದರಿಂದ ಬಳಪ ಯೂಸ್ ಮಾಡೋದ್ರಿಂದ ಸಾಲ ಸಾಲ ಜಾಸ್ತಿ ಆಗತ್ತೆ. ಆದ್ದರಿಂದ ಆದಷ್ಟು ರಂಗೋಲಿಯಲ್ಲೇ ಬಿಡಿಸಿ ಎಲ್ಲ ಮಾಡಿಬಿಟ್ಟು ಅಷ್ಟರಲ್ಲಿ ಬೆಲ್ಲದ ಪಾಕ ಸಣ್ಣರಿ ಮಾಡಿದ್ದೆ, ಇಷ್ಟು ಕರಗಿತ್ತು. ಸೊ ಇದು ಆರಿದ ಮೇಲೆ ಡಬ್ಬಕ್ಕೆ ಹಾಕೋಣ ಅಂತ ಅಂದ್ಬಿಟ್ಟು ನೀಟಾಗಿ ತಿರುಗಿಸ್ತಾ ಇದ್ದೀನಿ. ಇದು ಎಷ್ಟು ದಿನ ಆದರೂ ಕೆಡೋದಿಲ್ಲ. ನೀರನ್ನ ಸ್ವಲ್ಪ ಹಾಕಿ ಬೆಲ್ಲ ಪಾಕ ಮಾಡಿಟ್ಕೊಳ್ಳಿ, ಬೇಸಿಗೆಗೆ ತುಂಬ ಜಿನ್ಗತ್ತಲ್ವ ಆದ್ದರಿಂದ. ಸೊ ಪಾತ್ರೆನೂ ಬೆಳ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾನು ಬೆಳಗೋದಕ್ಕೆ ಅಂತ ಬಂದೆ. ಎಷ್ಟು ಪಾತ್ರೆ ಇದೆ ನೋಡಿ. ಗುರುವಾರ ನಾನು ಎಷ್ಟು ರೆಸ್ಟ್ ಮಾಡಿರ್ತೀನೋ ಶುಕ್ರವಾರ ನನಗೆ ಅಷ್ಟೇ ಕೆಲಸ ಇರುತ್ತೆ.
ನನಗೊಂಥರ ಶುಕ್ರವಾರ ಅಂತ ಅಂದರೆ ಬೆಳಗ್ಗೆಯಿಂದ ಮ ಸಾಯಂಕಾಲ ತನಕನೂ ಒಂದಷ್ಟು ಕೆಲಸ. ಸೊ ಶನಿವಾರಕ್ಕೆ ನಂಗೆ ಈಸಿ ಆಗತ್ತೆ. ಹಾಗೆ ರಾಮಕಥೆ ಬಗ್ಗೆ ಹೇಳೋದಾದರೆ ಶನಿವಾರ ನಾವು ಮಿಸ್ ಮಾಡದೆ ಓದ್ತೀವಿ. ಅದನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಒಂದ್ಸಾರಿ ಹೋಗಿ ರಾಮಕಥೆನ ಕೇಳಿ. ಇದನ್ನು ಮನೆಯಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು ಅಂತ ಅಂದರೆ ಆದಷ್ಟು ದೇವರ ಒಂದು ಸ್ಮರಣೆ, ದೇವ್ರ ನಾಮಗಳನ್ನು ಕೇಳೋದು, ದೇವ್ರನ್ನ ನೆನೆಸ್ಕೊಳ್ಳೋದು, ಹಾಗೆ ಈ ಥರ ವಾರಗಳನ್ನು ಮಾಡೋದು, ಒಪ್ಪತ್ತು ವಾರ ಒಪ್ಪತ್ತುಗಳನ್ನು ಮಾಡೋದು, ಉಪವಾಸ ಇರಬೇಕು ಅಂತ ಅಲ್ಲ, ಅದು ಅವಾಗ್ಲಿಂದ ನಡ್ಕೊ ಬಂದಿರೋ ಅಂಥದ್ದು. ಏನೋ ಒಂದು ನಮ್ಮ ನಮ್ಮ ಕೈಲಾಗಷ್ಟು ಸೇವೆಯನ್ನು ದೇವರಿಗೆ ಮಾಡೋ ಅಂಥದ್ದು ಅಷ್ಟೇ. ಅದು ಬಿಟ್ಟರೆ ದೇವರೇನೋ ಹಸ್ಕೊಂಡಿರ್ಬೇಕು, ಊಟ ಮಾಡಿ ತಿನ್ಬಾ ಪೂಜೆ ಮಾಡಬಾರ್ದು ಅಂತ ಏನಿಲ್ಲ. ಅದು ಮಾತ್ರ ನಮ್ಮ ಮನಸ್ಸಿನಲ್ಲಿ ಇರುವಂತಹ ಒಂದು ಸೇವೆ. ನಾವು ಯಾವ ಮುಖಾಂತರನಾದರೂ ಒಂದು ಸೇವೆಯನ್ನು ಜನಾರ್ದನಿಗೆ ಮಾಡೋ ಅಂಥದ್ದು. ಈ ಗ್ಯಾಸಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡು, ಸೆಲ್ಫ್ಗಳೆಲ್ಲ ನೀಟಾಗಿ ಒರೆಸ್ಕೊಂಡು ಸಿಂಕೆಲ್ಲ ಉಜ್ಕೊಂಡಿದ್ದೀನಿ. ದೇವರೆಲ್ಲ ಬೆಳಗಬೇಕಾಗಿತ್ತು. ಸೊ ಇವಾಗ ಮನೆ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಬಟ್ಲಲ್ಲಿ ನೀರನ್ನು ತಗೊಂಡಿದ್ದೀನಿ. ಈ ನೀರಿಗೆ ಒಂದು ಹಿಡಿಯಷ್ಟು ಕಲ್ಲುಪ್ಪನ್ನು ಹಾಕಬೇಕು. ನೀವು ಡೈರೆಕ್ಟು ಒರೆಸೋದಾದರೆ ಡೈರೆಕ್ಟ್ ಬಕೆಟ್ಗೆ ಒಂದು ಹಿಡಿ ಉಪ್ಪನ್ನು ಹಾಕಿ ಒರೆಸೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ಮೂಲೆ ಮನೆಯ ಮೂಲೆ ಮೂಲೆಗಳಲ್ಲಿ ಒಂದು ಹರಳು ಉಪ್ಪಿನ ಪ್ಯಾಕೆಟ್ ಇಡೋದ್ರಿಂದ, ಪುಡಿ ಅಥವಾ ಹರಳು ಯಾವುದೋ ಉಪ್ಪಿನ ಪ್ಯಾಕೆಟ್ ಇಡೋದ್ರಿಂದ ಪಾಸಿಟಿವ್ ಎನರ್ಜಿ ಇರುತ್ತೆ. ನೀವು ಇದನ್ನ ಮಾಡಿ ನೋಡಿ. ನಾನು ನಮ್ಮ ಅತ್ತೆ ಹೇಳಿದ್ರು, ಸೊ ಆದ್ರಿಂದ ನಾನು ಮಾಡ್ತಾ ಇದ್ದೀನಿ. ಒಂದೇನೋ ಒಂದು ಇನ್ನೂ ಒಂದು ಒಳ್ಳೆಯದು. ಸೊ ನಾನು ಸಹ ಮನೇನ ಒರೆಸ್ಕೊತಾ ಇದ್ದೀನಿ. ನೀಟಾಗಿ ಒರೆಸ್ಕೊಂಡು ಮೂಲೆ ಮೂಲೆಗಳಲ್ಲಿ ಧೂಳು ಎಲ್ಲ ಇರತ್ತಲ್ವ, ನೀಟಾಗಿ ಒರೆಸ್ಕೊಳ್ಳಿ. ಬೇಸಿಗೆ ಟೈಮಲ್ಲಂತೂ ಧೂಳು ತುಂಬ ಇರುತ್ತೆ. ನನಗೆ ಒಂದೇ ಕೈಯಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಇನ್ನೊಂದು ಕೈಯಲ್ಲಿ ಕೆಲಸ ಮಾಡ್ಕೊಂಡು, ಆದ್ರಿಂದ ಸ್ವಲ್ಪ ರಿಸ್ಕ್. ಏನು ಮಾಡೋದು, ನನಗೂ ಎಲ್ಲವನ್ನ ಕೆಲಸಗಳನ್ನ ಮಾಡೋದನ್ನ ತೋರಿಸ್ಬೇಕಂತ ಇಷ್ಟ, ಆದರೆ ಒಂದು ಕೈಲೇ ಇಟ್ಕೊಂಡು ಮಾಡಬೇಕು. ಸೊ ನೀಟಾಗೆಲ್ಲ ಮನೆಯೆಲ್ಲ ಒರೆಸ್ಕೊಂಡು ಬೆಡ್ಡೆಲ್ಲ ನೀಟ್ ಮಾಡ್ಕೊಂಡು ಫುಲ್ ಎಲ್ಲ ಮುಗೀತು ನನ್ನ ಕೆಲಸ. ಇನ್ನು ಇನ್ನೇನಿದ್ರು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ದೇವರ ಪೂಜೆ ಮಾಡೋ ಅಂಥದ್ದು. ಸೊ ನೋಡಿ, ಟೈಮ್ ಆವಾಗಲೇ ಹತ್ತು ಗಂಟೆ ಆಗ್ಬಿಟ್ಟಿದೆ. ಹಾಗೆ ಒಲೆಗೆಲ್ಲ ಪೂಜೆ ಮಾಡಿಬಿಟ್ಟು ನಾನಿಲ್ಲಿ ಪ್ರಸಾದ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ನ, ತರಕಾರಿ ಸಾಂಬಾರು, ಹಾಗೆ ಪಾಯಸ, ವಡೆ ಇದಿಷ್ಟನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನೆಲೊಪ್ಪತ್ತು ಬಿಡೋಣ ಅಂತ ಅಂದ್ಬಿಟ್ಟು ಅಡುಗೆಗೆಲ್ಲ ಮಾಡಿ ಇಟ್ಕೊಬಿಡ್ತೀನಿ. ಸಾಂಬಾರು ಬೇಯಕ್ಕಿಟ್ಟು ಹಾಗೆ ವಡೆ ಒಂದು ಬ್ಯಾಲೆನ್ಸ್ ಇಟ್ಕೊಂಡು ದೇವ್ರನ್ನೆಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊತೀನಿ. ಯಾಕಂದರೆ ಅಟ್ ಎ ಟೈಮು ಈ ಕಡೆ ದೇವರು ಬೆಳ್ಕೊಂಡು ಆ ಕಡೆ ಆಮೇಲೆ ಅಡುಗೆ ಮಾಡೋದಕ್ಕಾಗಲ್ಲ, ಅಡುಗೆ ಮಾಡ್ತಾನೆ ಎಲ್ಲವನ್ನ ಮಾಡ್ಕೋಬೇಕು. ಕರೆಕ್ಟಾಗಿ ಹನ್ನೆರಡು ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಬೇಕಲ್ವ. ಸೊ ಸಂಕಲ್ಪ ಮಾಡಿಕೊಂಡು ನಾನು ಎಲ್ಲವನ್ನ ಮುಗಿಸೋ ಅಷ್ಟರಲ್ಲಿ ಕರೆಕ್ಟಾಗಿ ಹನ್ನೆರಡು ಗಂಟೆಗೆ ಇನ್ನು ನಾಲ್ಕು ನಿಮಿಷ ಇರೋಂಗೆ ದೀಪ ಹಚ್ಚಿದ್ದೀನಿ.
ಇಷ್ಟಿತ್ತು ಇವತ್ತೊಂದು ನಂದು ವ್ಲಾಗು ಫುಲ್ಲು.
ಓಂ ರುದ್ರೋ ವಿಷ್ಣುಂ ವಿಷ್ಣುಂ ನಮಾಮ್ಯಹಂ.
ಈ ಪೂಜೆ ವಿಡಿಯೋ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸಪ್ರೇಟ್ ಪೂಜೆ ಹೇಗೆ ಮಾಡೋದು, ಹಾಗೆ ಸಂಕಲ್ಪವನ್ನು ಹೇಗೆ ಮಾಡ್ಕೊಳ್ಳೋದು, ಹೇಗೆ ನೆಲಪತ್ನ ಬಿಡೋದು ಅಂತ ಅಂದ್ಬಿಟ್ಟು ಆ ವಿಡಿಯೋನು ಮಿಸ್ ಮಾಡದೆ ನೋಡಿ. ದೇವ್ರಿಗೆಲ್ಲ ನೈವೇದ್ಯ ಮಾಡಿ ನಾನು ಸಹ ಹನ್ನೆರಡೂವರೆ ಆಯಿತು. ನಾನು ತಿನ್ನೋ ಅಷ್ಟರಲ್ಲಿ ಒಂದು ಸ್ವಲ್ಪ ದೇವ್ರ ಹತ್ರ ಕುತ್ಕೊಂಡು ಪ್ರಾರ್ಥನೆ ಮಾಡಿ ನಂತರ ನಾನಿಲ್ಲಿ ನೆಲ ಒಪ್ಪತ್ತನ್ನು ಬಿಡ್ತಾ ಇದ್ದೀನಿ. ಸೊ ಶುಕ್ರವಾರದ್ದು ವ್ಲಾಗು ಈ ರೀತಿ ಇತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನ್ನ ಒತ್ತಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೇಗಿದೆ ನನ್ನ ವೀಡಿಯೋಸ್, ಹೇಗೆ ಬರ್ತಾ ಇದೆ ಅಂತ ಒಂದು ಕಮೆಂಟ್ಸ್ ಮೂಲಕ ತಿಳಿಸಿ. ಹೀಗೆ ಒಂದು ಕೆಲವೊಂದು ಮಾಹಿತಿಗಳು ನನಗೆ ಎಷ್ಟು ಗೊತ್ತು, ನನಗೇನು ಅನಿಸುತ್ತೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. Bye. ಹೀಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.